ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡಿರಿ. ಬರ್ರಿ, ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ. ನೋಡ್ರಿ, ನಾನು ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಏನು ನನ್ನ ಕೈ ಅಂತೂ ಪೂರ್ತಿ ಕಮ್ಮಿ ಆಗ್ಯದ ರೀ. ಇವಾಗ ಒಂದು ಸ್ವಲ್ಪ ಸ್ವಲ್ಪ ಅಷ್ಟೇ ಬ್ಯಾನ್ ಅದ ರೀ, ಜಾಸ್ತಿ ಏನಿಲ್ಲ. ಅವ್ವನೂ ಹೋದವ್ರಿ ನಿನ್ನೆ. ಇವಾಗ ನಾವೇ ಇದ್ದೇವೆ ರೀ. ರೊಟ್ಟಿ ಅಂತ ಬಡ್ದಿಟ್ಟು ಹೋಗ್ಯಾಳ್ರಿ ನೋಡ್ರಿ, ರಗಡ್ ರೊಟ್ಟಿ ಬಡ್ದವ. ಸೋನಿ, ನಮ್ಮ ಸೋನಿ ಕಾಲಿಗೆ ಚೂರ್ಲಾಗತ್ತದ್ರಿ, ಕಡ್ಲಿಗೆ ಬರ್ತದ್ರಿ ಅದು, ಬರೀ ಕಾಲು ಅಳಗಾಡ್ಸಿದೆ ಅಂದ್ರೆ. ನೋಡ್ರಿ, ಆಕಳಗಳಿದ್ದೀವಿ, ಎಲ್ಲ ಕೆಲಸ ಮಾಡ್ಕೊಂಡೀನಿ. ಆಮೇಲೆ ಅಡುಗೆ ಮಾಡ್ಬೇಕ್ರಿ. ಇವಾಗಿನ ಬ್ಯಾಳೆ ಕುದಿಸಿಟ್ಟೇನಿ ರೀ, ಹುರ್ಲಿ ಬ್ಯಾಳೆ ರೀ, ಹುರ್ಲಿ ಸಾರು ಮಾಡ್ಬೇಕಂತೇಳಿ. ಏನು ಚಾ ಕುಡಿತಿ? ಹಾಂ, ಕುಂದ್ರಲ್ಲಿ ಚಾ ಕುಡಿಯ. ಹುರ್ಲಿ ಕುದಿಸಿಟ್ಟಿನಿ, ಚಾ ಚಾ ಮಾಡೀನಿ ರೀ, ಚಾ ಕೆಟ್ಟಿನಿ. ಇವಾಗ ನಮ್ಮ ಸೋನ್ ನೋಡ್ರಿ ಯಾ ಮಾಡತ್ತದ ಅಂತೇಳಿ. ಬಾಯ್ ಬಾಯ್ ಬಾ, ಹಾಂ ಬಾಯ್ ಎಲ್ಲಿ, ಹಾಂ ನೋಡ್ರಿ ಹ್ಯಾಂಗೆ ಕಡ್ಲಿಗೆ ಬರ್ತದ. ಬರೇ ಕಡ್ಲಿಗೆ ಬರೋದು, ಕಾಲು ಹಿಡಿಯೋದು, ಇದು ಹಿಡಿಯೋದು ಮಾಡ್ತದ್ರಿ ಇದು. ಕುಂದ್ರಿ ಇಲ್ಲಿ, ಇಲ್ಲಿ ಕುಂದ್ರು ಕುಂದ್ರು, ಬಿಡು ಬಿಡು. ಮ್ಯಾಲ ಬಿಟ್ಟೇವು ಅಂದ್ರೆ ಸುಮ್ಮ ಕುಂದಿರ್ತದ್ರಿ, ತಳಗ ಬತ್ತಂದ್ರೆ ಆಯ್ತು, ಎಲ್ಲರೂ ಕಾಲು ಕಾಲು ಹಿಡಿಗೆ ಬರ್ತದ್ರಿ. ನಮ್ಮ ಶಾದು ಅಂತ ಅನ್ಸುತ್ತಾಳ್ರಿ ಅದಕ್ಕೆ. ಹಾಂ ಹಾಂ ಬರ್ತೀನಿ, ಚಾ ಹಾಕಿ ಬಾ ಅನ್ನತ್ತಾಳ್ರಿ. ಚಾ ಕಿಟ್ಟೀನಿ ರೀ ನಾನು. ಇಲ್ಲಿ ನೋಡ್ರಿ, ಚಾ ಕುದಿಯಾಗತ್ತದ್ರಿ. ಚಾ ಕಿಟ್ಟೀನಿ. ಇವಾಗ ಹಾಲು ಹಾಕಿ ಚಾ ಕುಡಿಬೇಕ್ರಿ ಇವಾಗ. ಶಾದನವ್ರು ಜಳಕ ಮಾಡೋದಿಲ್ಲ, ಏನೂ ಮಾಡೋದಿಲ್ಲ. ಜಳಕ ಮಾಡಲ್ಲ?
ಮಾಡ್ತೀನಿ.
ಹ್ಞೂ, ಮತ್ತು ಮಾಡೋಗು. ರಚ್ಚು ಜಳಕ ಮಾಡಲ್ಲ? ಹಾಂ ಹ್ಞೂ ಮಾಡೋಗು. ಇವಾಗ ಅವರು ಜಳಕ ಮಾಡ್ತಾರೆ. ಚಹಾ ಕುಡಿದು ಮಾಡಿ ನೋಡ್ರಿ ಇಲ್ಲಿ ಕುಕ್ಕರ್ದಾಗ ಇದು ಕುದಿಸಿಟ್ಟೀನಿ ರೀ, ಹುರ್ಲಿ ಹುರ್ಲಿ ಕುದಿಸಿಟ್ಟಿನಿ. ಹುರ್ಲಿ ಮಾ ಸಾರು ಮಾಡ್ಬೇಕಂತೇಳಿ ಹುರ್ಲಿ ಸಾರು ಒಂದು ಜರ ಅನ್ನ ಮಾಡ್ತೀನಿ ರೀ ನಾನು. ಮತ್ತು ಬರ್ರತ್ತ ಎಲ್ಲರೂ ಚಹಾ ಕುಡಿಯೋಣತ್ತ. ಚಹಾ ಕೆಟ್ಟೀನಿ, ಚಹಾ ಮಾಡೀನಿ. ಇವಾಗ ಚಹಾ ಮಾಡ್ಕ್ಯಾರ ಚಹಾ ಕುಡಿತಾರೆ ರೀ. ಬರ್ರಿ, ನಿಮ್ಮದು ಚಹಾ ಆಗ್ಯದ ಅನ್ಕೋತೀನಿ. ಬರ್ರಿ ಎಲ್ಲರೂ ಚಹಾ ಕುಡಿಯನ್ರಿ. ಚಹಾ ಕುಡಿತಾರೆ ಒಣಗಿ ಅನ್ನ ಪಟ ಪಟ ಮಾಡ್ತೀನಿ ರೀ. ರೊಟ್ಟಿ ಅಂತ ಬರ್ದಾಳಲ್ರಿ, ರೊಟ್ಟಿ ಮಾಡಂಗಿಲ್ಲ, ಬರೀ ಅನ್ನ ಒಣಗಿ ಬಟ್ಟಿ ಬಾಂಡೆ ಇವೇ ರೀ. ನಡಿ ನಡಿ ಚಹಾ ಕುಡಿಯ ನಡಿ. ಇವಾಗ ನೋಡ್ರಿ, ಹುರ್ಲಿ ಎಲ್ಲ ಕುದಿಸ್ಕೊಂಡು ಇಟ್ಕೊಂಡಿದ್ದಲ್ರಿ. ಚಹಾ ಕುಡಿದು ಮಾಡಿ ಎಲ್ಲ ಮಾಡ್ಕೆರೆ ಇವಾಗ ಒಣಗಿ ಮಾಡ್ಬೇಕಂತೇಳಿ ಹುರ್ಲಿ ಒಣಗಿಗೆ ಎಣ್ಣೆ ಹಾಕೊಂಡು ಇಟ್ಕೊಂಡು ನೋಡ್ರಿ ಬೊಗಣ್ಯಾಗ. ಒಲೆ ಮೇಲೆ ಮಾಡತ್ತೀನಿ ರೀ. ಒಲೆ ಉರ್ಲಿತಿತ್ತು, ಅದಕ್ಕೆ ಮತ್ತೆ ಆ ಗ್ಯಾಸಿನ ಮೇಲೆ ಮಾಡೋದು, ಒಲಿನೇ ಉರ್ಲಿತ್ತದ ಅಂತೇಳಿ ಒಲೆ ಮೇಲೆ ಮಾಡತ್ತೀನಿ ರೀ. ಒಂದು ಜರ ಎಣ್ಣೆ ಗರಂ ಆಗನ ಅದಕ್ಕೆ ನಾನು ಜೀರಿಗೆ ಸಾಸ್ವೆ ಹಾಕೊಂಡ್ರಿ. ಜೀರಿಗೆ ಸಾಸ್ವೆ ಹಾಕೊಂಡ್ ಬಳಿಕ ಕಡಿಪತ್ತ ತೊಗೊಂಬಂದಿದ್ರಿ, ಕಡಿಪತ್ತ ಅದೆಷ್ಟು ಹಾಕೊಂಡ್ರಿ ನಾನು. ಒಣಗಿತ್ರಿ ಒಂದು ಜರ, ಯಾಕಿರ್ಲಕ್ಕಂತ ಅದೇ ಹಾಕೊಂಡ್ರಿ. ಹಾಕೊಂಡ್ಕೆರೆ ಇವಾಗ ಎಣ್ಣೆಗ ಚೆಂದಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ನಮ್ಮ ಸೋನಿ ಅಂತ್ರ ಒಲೆ ಬಲೆ ಕುಂದಿರ್ತದೆ ರೀ ಅದು. ನಮ್ಮ ರಚ್ಚು ಆಯಿತು, ಸೋನಿ ಆಯಿತು. ನಮ್ಮ ರಚ್ಚು ಮೊದಲೆಲ್ಲ ಅಂಜ್ತಿಳು, ಈಗ ಅಂಜಲ್ರಿ ಆಕಿನೂ. ಸೋನಿಗೆ ತೊಂದು ಇದು ಮಾಡ್ತಾಳೆ. ಉಳ್ಳಾಗಡ್ಡಿ ಟಮಾಟಿ ಕಟ್ ಮಾಡಿ ಇಟ್ಕೊಂಡಿದ್ರಿ. ಉಳ್ಳಾಗಡ್ಡಿ ಟಮಾಟಿ ಹಾಕೊಳಕತ್ತೀನಿ ನೋಡ್ರಿ ನಾನು. ಹಾಕೊಂಡ್ಕೆರೆ ಎಣ್ಣೆಗ ಚೆಂದಾಗಿ ಫ್ರೈ ಮಾಡ್ಕೋಬೇಕ್ರಿ. ಅದಕ್ಕೆ ಎಣ್ಣೆಗೆ ಫ್ರೈ ಮಾಡ್ಕೊಂಡೇವು ಅಂದ್ರೆ ಕೆಂಪಗಾಯ್ಬೇಕು ರೀ. ಅಂದ್ರೆ ಅಷ್ಟೇ ನಿಲ್ರಿ, ಅಷ್ಟೇ ಒಂದು ಸ್ವಲ್ಪ ಮೀಡಿಯಮ್ದಾಗ. ಉಳ್ಳಾಗಡ್ಡಿ ಭಾಳನು ಕುದಿಬಾರ್ದು, ಟಮಾಟಿ ಉಳ್ಳಾಗಡ್ಡಿ ಅಷ್ಟೇ ಇದು ಐತಂದ್ರೆ ಚಂದ ಆತದ ರೀ.
ಅಂದ್ರ ಮೇಲೆ ಅದ್ರ ಮೇಲೆ ಮತ್ತೆ ಒಂದು ಸ್ವಲ್ಪ ಕೆಂಪು ಆಗ್ಬೇಕ್ರಿ ಅದು ಚೆಂದಾಗಿ. ಅಂದ್ರೆ ಅಷ್ಟೇ ಬಾಯ್ಲ್ ಅಷ್ಟು ಬಾಯ್ಲ್ ಮಾಡ್ಕೋದಿಲ್ಲ ರೀ ಮೆತ್ತಗಾಗಂಗೆ, ಅಷ್ಟೇ ಮೀಡಿಯಮ್ದಾಗ. ಮತ್ತು ಖಾರ ಅರಿಶಿಣ ಎಲ್ಲ ಹಾಕೋತೇವಲ್ಲ ರೀ, ಅವಾಗ ಚೆಂದಾಗಿ ಕುದಿಸೋಕೆ ಬರ್ತದೆ ರೀ ಅದು. ಇವಾಗ ಒಲೆ ಮೇಲೆ ಮಾಡತ್ತಿದ್ರಿ ನಾನು, ಗ್ಯಾಸಿನ ಮೇಲೆ ಯಾಕೆ ಮಾಡಲಿ ಅಂತೇಳಿ ಒಲಿನೇ ಉರ್ಲೈತೈತೆ ಅಂತೇಳಿ ಹಾಗೆ ಒಗಿ ಇದು ಮಾಡತ್ತಿದ್ರಿ, ಅಂದ್ರೆ ಭೀ ಮಾಡತ್ತಿದ್ರಿ ನಾನು ಒಗಿ ಹಾಗೆ ಉರಿ ಹಚ್ಕೋತು. ಇವಾಗ ಒಂದು ಸ್ವಲ್ಪ ಇದಕ್ಕೆ ನಾನು ಅರಿಶಿಣ ಹಾಕೊಂಡ್ರಿ. ಅರಿಶಿಣ ಹಾಕೊಂಡು ಕೆರೆ ಚೆಂದಾಗಿ ಮಿಕ್ಸ್ ಮಾಡ್ಕೊತೀನಿ ರೀ. ಅಷ್ಟೇನು ಬಾಯ್ಲ್ ಮಾಡ್ಕೊಂಡಿಲ್ಲ ನೋಡ್ರಿ, ಅಷ್ಟೇ ಸ್ವಲ್ಪ ಮಾಡ್ಕೊಂಡೀನಿ ನಾನು. ಮಿಕ್ಸ್ ಮಾಡ್ಕೊಂಡು ಬಳಿಕ ಇದಕ್ಕೆ ನಾನು ಖಾರ ಹಾಕ್ಕೊಳಕತ್ತೀನಿ ನೋಡಿರಿ. ಖಾರ ಅಷ್ಟೇ ನೋಡ್ಕೆರೆ ಸ್ವಲ್ಪ ಹಾಕೊಂಡ್ರಿ ನಾನು ಅಂದಾಜು ಮೇಲೆ. ಯಾಕಂದ್ರೆ ನಮ್ಮ ರಚ್ಚು ರಾಧಿಕಾ ಅವರೆಲ್ಲ ಊಟ ಮಾಡ್ತಾರಲ್ರಿ, ಅದಕ್ಕೆ ಅವರು ಅವ್ರಿಗೂ ಸಪ್ಪಗೆ ಹತ್ಬೇಕ್ರಿ. ಅಂದ್ರೆ ಖಾರ ಜಾಸ್ತಿ ಆದ್ರೆ ನಮ್ಮ ಸಲ ಖಾರ ಜಾಸ್ತಿ ಹಾಕೊಂಡೆ ಅಂದ್ರೆ ಅವರು ಮತ್ತು ಹಿಂದ್ರ ಕಡೆ ಖಾರ ಇದು ಮಾಡ್ತಾರೆ ರೀ, ಅವ್ರು ಭಾಳ ಖಾರ ಐತೆ ಊಟನೇ ಮಾಡೋಂಗಿಲ್ಲ. ಅದಕ್ಕೆಲ್ಲಾಗೆ ಸ್ವಲ್ಪ ಹಾಕೊಂಡ್ರಿ. ಹಾಕೊಂಡು ಬಳಿಕ ಎಲ್ಲ ಮಿಕ್ಸ್ ಮಾಡ್ಕ್ಯಾರೆ. ಇವಾಗ ನೋಡಿರಿ ನಾನು ಕುದಿಸ್ಕೊಂಡಿದ್ದು ಹುರ್ಲಿ ಹಾಕೊಂಡ್ರಿ. ಹುರ್ಲಿದು ಅಂದ್ರೆ ಹುರ್ಲಿ ಅಂದ್ರೆ ಅಪ್ಟ ಹುರ್ಲಿ ಏನು ಇಲ್ರಿ, ಅದ್ರಾಗ ಕುಕ್ಕರ್ದಾಗೆ ನಾನು ಒಂದು ಸ್ವಲ್ಪ ಕಲ್ಗಲ್ ಗುಂಡಿಗೆ ತೊಗೊಂಡ್ಕೆರೆ ಕಲ್ಗಲ್ ಗುಂಡಿದಿಂದ ಒಂದು ಸ್ವಲ್ಪ ಜಜ್ಕೊಂಡ್ರಿ. ಅದಕ್ಕೆ ಒಂದು ಸ್ವಲ್ಪ ನುಣ್ಣಗೆ ಮಾಡ್ಕೊಂಡು ಕೆರೆ ಆಮೇಲೆ ಒಂದು ಸ್ವಲ್ಪ ನೀರು ಹಾಕೊಂಡು ಕೆರೆ ಇವಾಗ ಸಾರಿಗೆ ಮಾ ಸಾರು ಮಾಡೋಕ್ಕೆಲ್ಲ ಮಾಡಿ ನೋಡಿರಿ. ಉಳ್ಳಾಗಡ್ಡಿ ಟಮಾಟಿ ಇದಕ್ಕೆ ಮತ್ತೊಂದು ಸ್ವಲ್ಪ ಹುಣ್ಸಿನ್ಕಾಯಿನೂ ಆಗ್ಬೇಕು ರೀ, ಭಾರಿ ಆಗ್ತದೆ ರೀ. ನಮ್ಮ ಮನ್ಯಾಗ ನಮ್ಮ ಮಾಮ ಹುಣ್ಸಿನ್ಕಾಯಿ ತಿನ್ನಂಗಿಲ್ಲ ರೀ. ಆಮೇಲೆ ಇಲ್ಲಿ ಹುಣ್ಸಿನ್ಕಾಯಿನೂ ಇದ್ದಿತ್ತಿಲ್ಲ, ಅವ್ರಿಗೆ ಗಪ್ಪಾಗಿ ಹಾಕ್ಬೇಕಾದ್ರೆ ಭೀ ಯಾಕೆ ಇರ್ಲಕ್ಕ ನಿಂಬಲ್ಲಿ ಇತ್ತಂದ್ರೆ ಹಾಕೋರಿ, ಚಂದ ಆಗ್ತದ. ಇವಾಗ ನೋಡಿರಿ ಕಲರ್ ಎಷ್ಟು ಚಂದ ಬಂದದ ಅಂತೇಳಿ. ಒಂದು ಸ್ವಲ್ಪ ಕ ಎಣ್ಣೆಯಾಗ ಖಾರ ಕುದೀತಂದ್ರೆ ಚಂದ ಕಲರ್ ಬಿಡ್ತದೆ ರೀ ಇದು ಅಂತೂ. ರುಚಿಗೆ ತಕ್ಕಷ್ಟು ಒಂದಿಷ್ಟು ಉಪ್ಪು ಹಾಕೊಂಡ್ರಿ. ಉಪ್ಪು ಹಾಕ್ಯಾರೆ ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ತಿರುವ್ಯಾಡಿ ಮಾಡಿ ಇದಕ್ಕೆ ಮ್ಯಾಲೆ ಮುಚ್ಕೆರೆ ಬಿಡ್ತೀನಿ ರೀ. ಇವಾಗ ಚಂದ ಕುದಿಬೇಕ್ರಿ ಇದು. ಇವಾಗ ಚಂದ ಕತ ಕತ ಕುದೀತಲ್ರಿ, ಭಾರಿ ಅಂತೂ ಭಾರಿ ಆಗ್ತದೆ ರೀ. ಹುರ್ಲಿ ಸಾರು ಅಂತೂ ಏನಿದ್ದಿದ್ದು ಬ್ಯಾಳೆ ಸಾರು, ಹುರ್ಲಿ ಸಾರು, ಆಮೇಲೆ ಅಲಸಂದಿ ಇದೇ ಟೇಸ್ಟ್ ಕೊಡೋದಲ್ರಿ. ಇವಾಗ ನೋಡಿರಿ ಫ್ರೆಂಡ್ಸ, ಎಲ್ಲ ಕೆಲಸ ಅಂತ ಆಯ್ತು ರೀ. ಬಟ್ಟೆ ಒಗ್ದ, ಬಾಂಡೆ ತಿಕ್ದ, ಆಮೇಲೆ ಅಡುಗೆ ಅಂತೂ ಆಯ್ತಲ್ರಿ. ಅಡುಗೆ ಆದ ಬಳಿಕ ಎಲ್ಲ ಕೆಲಸ ಮಾಡ್ಕೊಂಡ್ರಿ ನಾನು. ಇವಾಗ ಇವರು ಆಟ ಆಡತ್ತಾರ್ರಿ, ಅವ್ರಿಗೂ ಜಳಕ ಮಾಡಿಸ್ದ, ಮಾಮನೂ ಊಟ ಕೊಟ್ರಿ, ಅವರು ಊಟ ಮಾಡ್ಕೆರೆ ಎಣ್ಣೆ ಹೊಡ್ಯಕ್ಕೆ ಹೋಗ್ಯಾರ್ರಿ. ಹತ್ತಿಗೆ ಹತ್ತಿ ಹತ್ರ ಆಗ್ಯದಲ್ರಿ, ಅದಕ್ಕೆ ಇವಾಗ ಎಣ್ಣೆ ಹೊಡಿಬೇಕ್ರಿ ಅದಕ್ಕೆ. ಇಲ್ಲಿಕಂದ್ರೆ ಏನು ಆತಾವತ್ರಿ ಅದಕ್ಕೂ ಏನ ನುಷಿ ಹಿಂಗೆ ಏನೇನೋ ಆತಾವತ್ರಿ, ಶೀರ ಆತಾವತ್ರಿ. ಅದ್ರ ಕಡೆಗೆ ಎಣ್ಣೆ ಹೊಡ್ಯಕ್ಕೆ ಹೋಗ್ಯಾರ್ರಿ ಅವರು. ನಮ್ಮ ರಚ್ಚುನು ನೋಡ್ರಿ ಇವಾಗ. ರಚ್ಚು ಕಟ್ಟ ಯಾರು ಮಾಡ್ರ? ಕಟ್ಟ ಯಾರು ಮಾಡ್ರ? ನೀ ಮಾಡ್ಕೊಂಡಿದ್ದಿ? ಕಟ್ಟ ಯಾರು ಮಾಡ್ರ ನಿಂಗೆ? ಕಟಿಂಗ್ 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 ಇಲ್ಲಿ ಯಾರು ಮಾಡ್ರ? ಕಟಿಂಗ್ ಕಟಿಂಗ್ ಹಿಂಗೆ ಯಾರು ಮಾಡ್ರ? ಅವ್ರ ಪಪ್ಪ ರೀ ಮನೆಗೆ ಕಟಿಂಗ್ ಮಾಡ್ಯಾರ ರೀ ಆಕಿಗೆ. ಒಯ್ಯೋದು ಅಲ್ಲಾರ ಬಟ್ಟೆಕ್ ರೀ ಇದಕ್ಕೆ ಟೈಮೇ ಇಲ್ರಿ ಅವ್ರಿಗೆ ಒಯ್ಲಿಕ್ಕೆ. ಅದ್ರ ಕಲೆಗೆ ಕೂಗುಲ್ ಭಾಳ ಬಂದೀವಿ ರೀ ಆಕಿಗೆ. ತಲೆ ಸಣ್ಣ ಆಗ್ತದ ಅಂತೇಳಿ ಅವ್ರು ಕಟ್ಟ ಮಾಡಿದ್ರಿ. ಹಾಂ ನೋಡ್ರಿ ನಮ್ಮ ಮಾವು ಎಷ್ಟು ಚಂದ ಕೂತದ. ಸೋನಿ ಸೋನಿ <laughs> ನೋಡ್ರಿ ನಮ್ಮ ಸೋನಿ.
ಚೋನಿ ಚೋನಿ ನಮ್ಮ ರಚ್ಚು ಹತ್ರ ಚೋನಿ ಚೋನಿ ಅಂದ ಅದಕ್ಕೆ ಹಿಂದೆ ಬೀಳ್ತಾಳ್ರಿ. ಹಾಂ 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 ನೋಡ್ರಿ ಇಲ್ಲಿ ನಮ್ಮ ಶಾದು ದೊಡ್ಡಕ್ಕೆ ಹಾಕ್ಯಾರ ಸಣ್ಣ ಪೂರಿ ಜೋಕಾಲಿ ಕಟ್ಟೀನಿ ರೀ ನಾನು, ಆಕಿ ಮುಕ್ಕೊಂಡ ನೋಡ್ರಿ. ಏನು ಮಾಡ್ತಿದ್ದಿ, ಏನು ಆಡ್ತಿ? ಸರಿ ತಂಗಿ ಕುಂದ್ರಸು ನೀನ. ದೊಡ್ಡಕ್ಕೆ ಹಾಕ್ಯಾರ ತಾ ಮಕ್ಕೊಂಡ ನೋಡು. ನಾನು ರಚ್ಚುಗತೆ ಕಟ್ಟೀನಿ ರೀ, ಮಕ್ಕೋತಾಳ ಆಮೇಲೆ ಜೋಕಾಲಿ ಆಡ್ತಾಳ ಅಂತೇಳಿ. ನಾ ಜೋಕಾಲಾಗ ನಾವು ಜೋಕಾಲಿ ಕಟ್ಟಿಲ್ಲ ರೀ, ಜೋಕಾಲಿ ಹಬ್ಬದಾಗ ನಾಗರ ಪಂಚಮಿಯಾಗ ಈಗ ಜೋಕಾಲಿ ಕಟ್ಟಿದೇವೆ ರೀ. ನಾವು ರಚ್ಚು ಕುಂದ್ರಲ್ರಿ ಜಾಸ್ತಿ, ಈಕಿನೇ ಕುಂದಿರ್ತಾಳೆ. ಆಕಿ ಹೊಡೆದ ಅಂದ್ರೆ ಆಯ್ತು ಈಕಿ ನಮ್ಮ ರಚ್ಚು ಇಳಿದು ಬರ್ತಾಳ್ರಿ, ಈಕಿನೇ ಆಡ್ತಾಳೆ ನಮ್ಮ ರಾಧಿಕಾನಿ. ಅಲ್ಲ ರಚ್ಚು ಪ ಪಪ್ಪ ಎಲ್ಲ ಆಯ್ತು ಸರಿ ಸರಿ ಜೋಕಾಲಿ ಕುಂದಿರ್ತಾಳೆ ಆಕಿ. ಪಪ್ಪ ಎಲ್ಲ ಪಪ್ಪ ನೋಡ್ರಿ ನಮ್ಮ ಸೋನಿ ಈಗ ಎಲ್ಲ ಕಡೆ ತಿರ್ಗ್ಯಾಡಾಕತ್ತದ. ಅವರು ಆ ಕಡೆ ಹತ್ತಿಗೆ ಎಣ್ಣೆ ಹೊಡ್ಯಾತಾರ ರೀ. ಅಲ್ಲದಾರ್ರಿ ಅವ್ರು ದೂರ ಹೋಗ್ಯಾರ ಆ ಕಡೆ, ನಾವು ಇಲ್ಲೇ ಮನೆ ಬಲ್ಲಿ ಇದ್ದೀವಿ. ಕೈ ಕಮ್ಮಾಗತ್ತ ನಾನು ಒಂದು ಎರಡು ಮೂರು ದಿನ ದೊಂತಿಗೆ ಹೋಗಲ್ರಿ ಈಗ ಹಂಕ, ಯಾಕಂದ್ರೆ ಹುಲ್ಲು ಕಿತ್ತ ಮತ್ತಿಗೆ ಕೈ ಬ್ಯಾನ್ ಆತದಲ್ರಿ, ಅದ್ರ ಕಲಾಗೆ ಸುಮ್ಮ ಹೋಗ್ಯಾರೆ ಅಲ್ಲಿ ಕೈ ಮತ್ತು ತೀರಾ ಬ್ಯಾನ್ ಮಾಡ್ಕೊಂಡು ಮತ್ತು ಒತ್ತಟೆ ಕೈ ಕಮ್ಮಿ ಮಾಡ್ಕೊಂಡು ಹೋಗ್ಬೇಕೈತೆ ಅನ್ನತ್ತೀನಿ ರೀ ನಾನು. ಇನ್ನೊಂದು ಎರಡು ದಿನ ರೀ ಕಮ್ಮಿ ಆಯ್ತಂದ್ರೆ ಹೋಗ್ತೇನೆ ರೀ ನಾನು ದೊಂತಿಗೆ. ಮನ್ಯಾಗ ಕೂತ್ ಕೂತ್ ನಮ್ಗೆ ಬೇಸರ ಬರ್ತದೆ ರೀ. ವಾ ಏನು ಮಮ್ಮಿ? ಓ ನೋಡ್ರಿ ನಮ್ಮ ರಚ್ಚು ಕಟಿಂಗ್ ಮಾಡ್ಯಾನ ಪಪ್ಪ. ಹಾಯ್ ಮಾಡೋರಿ, ಹಾಯ್ ಹಾಯ್ ಮಾಡ್ತಾಳ್ರಿ ಆಕಿ. ನಮ್ಮಲ್ಲಿ ಅಂತ್ರ ಎಮ್ಮೆ ನೋಡ್ರಿ, ಮೂರು ಎಮ್ಮೆ ಆಗ್ಯಾವು. ಒಂದು ಎಮ್ಮೆ ಬಂದಿತ್ತು ಮತ್ತು ವಾಪಸ್ ಕೊಟ್ಟರು. ಪಾಪ ಇಲ್ಲವ ಪಾಪ ನಮ್ಮಲ್ಲಿ ನೋಡ್ರಿ ಎಮ್ಮೆ ಕರ, ಎರಡು ಎಮ್ಮೆ ಕರ ಆಗ್ಯಾವ್ರಿ. ಎಷ್ಟು ಚಂದ ಅವ ನೋಡ್ರಿ ಅವನು. ಎರಡು ಹೊಸ ತಂದಾರ ಅಲ್ರಿ, ಎರಡು ಎರಡು ಎಮ್ಮೆ ಕರ ನೋಡ್ರಿ. ನೋಡ್ರಿ ಇದು ನೋಡತ್ತದ, ಅದು ಆ ಕಡೆ ಮರಿ ಮಾಡ್ಯದ. ಬಾ ಬಾ ಬಾ, ಎರಡು ಸೇಮೆ ಕಾಣ್ತಾವ್ರಿ ಎಮ್ಮೆ ಕರ. ಇದು ಒಂದು ಜರ ಮುಂದೆ ಹುಟ್ಟ್ಯದ, ಇದು ಒಂದು ಜರ ಹಿಂದೆ ಹುಟ್ಟ್ಯದ ರೀ. ಹಿಂದೆ ಹುಟ್ಟ್ಯದಂದ್ರೆ ಭೀ ಇದೇ ದೊಡ್ಡದು ಕಾಣ್ತದ್ರಿ ಅದ್ರಕ್ಕಿಂತ. ನಮಗೆ ನೋಡತ್ತವ್ರಿ ಅವನು, ನಾವು ಏನು ಮಾತಾಡತ್ತೇವೆ ಅಂತೇಳಿ. ಹೇಳ್ತೀರಚ್ಚ ಹಿಡಿ ಹಿಡಿ. ಹ್ಞೂ ಅಲ್ಲ ಎಮ್ಮೆ ಕರ ಅಂದ್ರೆ ಅನ್ಸ್ತಾಳ್ರಿ ಆಕಿ. ಅದ್ರ ಕಲೆಗೆ ಎಮ್ಮೆ ಕರದ ಬಲ್ಲಿ ಜಾಸ್ತಿ ಹೋಗಲ್ರಿ ಆಕಿ, ಎಮ್ಮೆ ಕರ ಕಾಣಿಸ್ತಾ ಅಂತೇಳಿ. ಬತ್ತುಡು ಬತ್ತುಡು ನೋಡ್ರಿ, ಅದು ಎಮ್ಮೆ ಕರ ಬರ್ನ ಹೆಂಗೆ ಬತ್ತ ಹಿಡಿತಾ ಆಕಿನು. ಹ್ಞೂ ಸರಿ ಸರಿ ಬಾಕು ಸರಿ. ಏನಾಯ್ತು? ಐಶ ಅವನು ಕೂತ ಕುಂದ್ರಲ್ಯಾಕ. ಸಣ್ಣ ಹನಿ ಹೊಂಟದ್ರಿ ಮ್ಯಾಲ, ಬಿಸಿಲು ಆಗ್ಯದ, ಸಣ್ಣ ಹನಿ ಹನಿ ಜಿಡಿ ಜಿಡಿ ಹೊಂಟದ್ರಿ. ಅಂದ್ರೆ ಭೀ ಅವರು ಮಾಲಕ್ರು ಹೊಡಿ ಅಂದ ಹೊಡಿಬೇಕಲ್ರಿ ಎಣ್ಣೆ, ಅದಕ್ಕೆಲ್ಲ ಹೊಡ್ಯಕ್ಕೆ ಹೋಗ್ಯಾರಿ. ಅವ್ರು ಬ್ಯಾಡ ಅಂದ್ರೆ ಬಿಡೋದು, ಹೊಡಿ ಅಂದ್ರೆ ಹೊಡ್ಯದ್ರಿ ಅವ್ರದ್ದು ಅಂತಿ. ಅದ್ರ ಮಕ್ಕೋ ಜೋಳಿಗೆ ಮನಗಿಸ್ಲಿ, ನಮ್ಮ ರಚ್ಚುಗ ಜೋಳಿಗೆ ಮನಗಿಸ್ತೀನಿ ರೀ ಈಗ. ಊಟ ಆತ ಆಗಿಲ್ರಿ ನಮ್ಮ ದಿನ, ಅವರು ಊಟ ಮಾಡಿ ಹೋಗ್ಯಾರ. ರಚ್ಚು ರಾಧಿಕಾ ಮಕ್ ಊಟ ಮಾಡ್ಯಾರ್ರಿ. ರಾಯಣ್ಣಗಂತ್ರ ಬಿಟ್ಟು ಬರ್ತಾರೆ ರೀ ಅವರು, ಹೋಗಿ ಬಿಟ್ಟು ಬಂದಾರ್ರಿ. ಇವಾಗ ರಾಯಣ್ಣಗಂತ್ರ ಸಾಲಿ ಫೋನ್ ಹಚ್ಚತ್ತೀರಿ ಅವರು ಟೀಚರ್ಗಳತ್ತ ಕಳಿಸ್ರಿ ಅಂತೇಳಿ. ಆರಾಮ ಇರ್ಲಾರ ಬಿಟ್ಟಾಗ ತಂದೀವಲ್ರಿ, ಒಯ್ದು ಬಿಟ್ಟು ಬಂದಾರ್ರಿ ಅವ್ರಿಗೂ. ಅವನೇನು ಅಲ್ಲ ರಚ್ಚು, ನಮ್ಮ ರಚ್ಚು ನೋಡ್ರಿ ಈ ಕಡೆ ಈ ಕಡೆ ಯಾಕೆಂದ್ರೆ ಯಾಕೋ ಒಂದು ಸ್ವಲ್ಪ ಖರಾಬ್ ಅಲ್ಲತ್ತಾಳ್ರಿ ನಮ್ಮ ರಚ್ಚುನು, ಸೊರಗಲಾಗತ್ತಾಳ್ರಿ. ನಿಮ್ಗೆ ಹೆಂಗೆ ಅನ್ಸತ್ತ ಕಮೆಂಟ್ದಾಗ ತಿಳಿಸ್ರಿ. ಅಲ್ಲ ರಚ್ಚು
ಊಟ ಮಾಡಿದಿ ಎಲ್ಲ ಮಾಡಿದಿ? ಹಾಂ, ಮಕ್ಕೋಬೇಕಾ? ಮಕ್ಕೋ. ಮನಗಿಸ್ತೀನಿ ರೀ. ಈಕಿನ ಈಕೆ ಮಕ್ಕೊಂದು ಅಂದ್ರೆ ಒಂದು ಜರ ಚಂದ ಆಡ್ತಾಳ್ರಿ. ಏ ಮಕ್ಕೋಲಿಲ್ಲ ಅಂದ್ರೆ ಆಯ್ತು ಚಂತನ ಆ ಕಡೆ ತಿರ್ಗಾಡ್ಲೆ ಈ ಕಡೆ ತಿರ್ಗಾಡ್ಲೆ ಮಾಡ್ತಾಳ್ರಿ. ಏಯ್ ರಾಧಿಕಾ, ಇಳಿ ಆಕಿ ಕುಂದ್ರಸೋಣ ಬ್ಯಾಕ್.
ಬ್ಯಾಗ್ ನೋಡು, ನನ್ ಚುರ್ಲುತ್ತದ.
ಆಮೇಲೆ ಚೋರ್ರಿ ನಿನಗೆ ನೋಡ್ರಿ ನಮ್ಮ ಸೋನಿ ಆ ಮಾಡತ್ತದ ಅಂತೇಳಿ ಆಕಿಗೆ. ಹಿಡಿ ಸೋನಿ, ಹಿಡಿ ಸೋನಿ, ಹಿಡಿ ಸೋನಿ, ಸೋನಿ ಹಿಡಿ ಸೋನಿ. ಬೆಕ್ಕ ಆಡ್ಲತ್ತದ್ರಿ ಆಕಿನೂ ಕೂಡ.
ಇವಾಗ ನೋಡ್ರಿ ಸಂಜೆ ಅಳಿಗೆ ಗಿಣ್ಣದ ಹಾಲು ಕೊಟ್ಟಿರ್ರಿ. ಗಿಣ್ಣದ ಹಾಲು ಅಂದ್ರೆ ಗಿಪ್ಪದ ಹಾಲು ರೀ. ಎಮ್ಮೆ ಒಂದು ಐದು ದಿನ ಆರು ದಿನ ಗಿಪ್ಪದ ಹಾಲು ಇರ್ತಾವಲ್ಲ ರೀ ಗಟ್ಟಿ, ಅವಕ್ಕೆ ನಾವು ಗಿಣ್ಣ ಮಾಡ್ತೀವಿ ರೀ. ಇವತ್ತು ನಾ ಗಿಣ್ಣ ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೇನೆ ರೀ ನಿಮ್ಗೆ. ನಮ್ಮ ಕಡೆ ಗಿಣ್ಣ ಗಿಪ್ಪದ ಹಾಲಿನಿಂದ ಗಿಣ್ಣ ಮಾಡ್ತಾರೆ ರೀ. ಆಮೇಲೆ ಇದೇ ಹಾಲಿನಿಂದ ದೂದ್ ಕೀರ ಆಮೇಲೆ ಪೇಡೆನೂ ಮಾಡ್ತಾರೆ ರೀ. ಹಿಂಗೆ ಎಮ್ಮೆ ಇದು ಅಲ್ರಿ, ಹಂಗೆ ಮಾಡ್ತಾರಂತೆ ರೀ. ನಾನು ಗಿಪ್ಪದ ಹಾಲು ಮಾಡೋಕೆ ಅಂದ್ರೆ ಗಿಣ್ಣ ಮಾಡೋಕೆ ಬೆಲ್ಲ ತೊಗೊಂಡು ನೋಡಿರಿ, ಪುಡಿ ಮಾಡಿ ಇಟ್ಕೊಂಡಿನಿ ಅದಕ್ಕೆ ಒಡೆದು. ಅದಾದ್ಮೇಲೆ ಹಾಲು ಇದು ಮಾಡಿದ್ಕೆರೆ ಅಂದ್ರೆ ನೀರು ಹಾಕೋದಿಲ್ಲ ರೀ ಒಟ್ಟು ಹಾಲಿಗೆ, ಹಾಗೆ ಇಟ್ಕೋಬೇಕು. ಬೊಗೋಣ್ಯಾಗ ಒಂದು ಚರ್ಗಿ ಹಾಸ್ ನೀರು ಹಾಕೀನಿ ರೀ. ಹಾಲು ಏಸಲ್ಲ ನೋಡಿಕೊಂಡು ಅಂದಾಜು ಮೇಲೆ ಒಂದು ಚರ್ಗಿ ಹಾಸ್ ನೀರು ಹಾಕೊಂಡೀನಿ ರೀ. ಚಂದ ಸಣ್ಣ ಚರ್ಗಿಲೆ ನೀರು ಹಾಕೊಂಡು ಕೆರೆ ಅವು ಒಂದು ಸ್ವಲ್ಪ ಬೆಚ್ಚಗಾಗನ, ಅಂದ್ರೆ ಒಂದು ಸ್ವಲ್ಪ ಹೆಸರು ಬರೋಣ ನೀರು ಸಣ್ಣ ಗುಳಿ ಗುಳಿ ಇರ್ತಾವಲ್ಲ ರೀ ನೀರಿನಾಗ, ಆ ರೀತಿ ಗುಳಿ ಗುಳಿ ಬರೋಣ ಅದಕ್ಕೆ ನಾನು ಬೆಲ್ಲ ಹಾಕೊಂಡ್ರಿ ಪುಡಿ ಮಾಡಿ ಇಟ್ಕೊಂಡಿದ್ದು. ಇಟ್ಕೊಂಡು ಕೆರೆ ಅದಕ್ಕೆ ಚಂದ ತಿರ್ವ್ಯಾಡ್ಕೊಳಕತ್ತೀನಿ ರೀ. ಅಂದ್ರೆ ಮಿಕ್ಸ್ ಮಾಡ್ಕೊಳಕತ್ತೀನಿ, ಬೆಲ್ಲ ಕರಗ್ಸಾಕತ್ತೀನಿ ರೀ ಅದ್ರಾಗ ಬೋಗೋಣ್ಯಾಗ ನಾನು. ಇವಾಗ ನೋಡಿರಿ ಚಂದಾಗಿ ಬೋಗೋಣ್ಯಾಗ ಬೆಲ್ಲ ಕರ್ಸಾಕತ್ತೀನಿ. ಪೂರಾ ನೀಟಾಗಿ ಕರಗ್ಬೇಕು ರೀ ಅದು ಬೆಲ್ಲ. ಪೂರಾ ಸಣ್ಣಗೆ ಕರಗ್ತಂದ್ರೆ ಇದು ಆಗ್ತದೆ ರೀ, ತಿಳಿ ಆಗ್ಬೇಕು ರೀ. ನೋಡಿರಿ ಇನ್ನೂ ಕಣ್ಣಿ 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 ಅದ ಅಲ್ರಿ. ಇವಾಗ ಅದಕ್ಕೆ ಜಜ್ಜಿ ಜಜ್ಜಿ ಇದು ಮಾಡ್ಕೊಳಕತ್ತೀನಿ ರೀ. ಹಂಗೆ ನಾನು ಕರಗಿಸೊಳಗತ್ತೀನಿ. ಪುಡಿ ಮಾಡಿ ಹಾಕೊಂಡಿದ್ರಿ ಅಂದ್ರೆ ಭೀ ಒಳಗೆ ಒಂದು ಸ್ವಲ್ಪ ಸ್ವಲ್ಪ ದಪ್ಪ ದಪ್ಪ ಇರ್ತದಲ್ಲ ರೀ, ಅದು ಕರಗಂಗಿಲ್ಲ ಜಲ್ದಿ. ಅದಕ್ಕೆಲ್ಲ ಪುಡಿ ಮಾಡಿ ಹಾಕೋಬೇಕು. ಪೂರಾ ಪುಡಿ ಅಂದ್ರೆ ಆ ರೀತಿ ಪುಡಿ ಅಂದ್ರೆ ಆಗಲ್ಲ ರೀ, ಒಂದು ಸ್ವಲ್ಪ ದಮ್ ದಮ್ ಇರ್ತದೆ ಅದ್ರಾಗ ಕರ್ಗತನ. ನೋಡಿರಿ ಬೆಲ್ಲದ ನೀರು ನೀಟಾಗೆಲ್ಲ ಚಂದ ಕುದ್ದವ್ರಿ ನೋಡಿರಿ. ಪೂರ ಒಂಚೂರು ಏನೂ ಇಲ್ಲ, ಎಲ್ಲ ಪೂರ ಕರ್ಗೈತ್ರಿ. ಇವಾಗ ಇದಕ್ಕೆ ನಾನು ಹಾಲು ಹಾಕೋತೀನಿ ರೀ. ಗಿಪ್ಪದ ಹಾಲು ಹತ್ತದಲ್ಲ ರೀ ಅವು. ಇದಕ್ಕೆ ಹಾಗೆ ತಿರುಗಿಸ್ಬೇಕ್ರಿ, ಒಟ್ಟು ಕೈ ಬಿಡ್ಲಾರಿ, ಒಟ್ಟು ಇದು ಮಾಡಬಾರ್ದು. ಒಂಚೂರು ಇದು ಬಿಟ್ಟು ಅಂದ್ರೆ ಇದಾಗ್ತದೆ ರೀ. ಸದೊಂದು ಮುಖ ನೀರು ಅದ್ರಾಗ ನೀರು ಹಾಕ್ಯಾರೆ ಹಾಕಣ ಹಾಲ್ದಾಗ. ಹಾಂ, ಅದು ಗಡವಾದಾಗ ಒಂದು ದಿವಸ ನೀರು ಹಾಕೊಂಡ್ ಕೆರೆ ನಾ ಅದಕ್ಕೆ ಹಾಕೋತೀನಿ ರೀ. ಯಾಕಂದ್ರೆ ಅದ್ರಾಗ ಒಂದು ಜರ ಹಾಲು ಉಳ್ದಿರ್ತದಲ್ಲ ರೀ.
ಹೇಳಿ. ಇದಕ್ಕೆ ಒಂಚೂರು ಕೈ ಬಿಡ್ದಂಗೆ ಹಿಂಗೆ ತಿರುಗ್ಬೇಕು ನೋಡ್ರಿ. ಹಿಂಗೆ ಅಂದ್ರೆ ತಿರುಗಿಸ್ಬೇಕ್ರಿ ಇದಕ್ಕೆ. ಅಂದ ಕಡೆಗೆ ಚಂದ ಒಂದೇ ಲೆವೆಲ್ ಚಂದ ಆತವ್ರಿ ಗಿಣ್ಣ. ಒಂದು ಜರ ಕೈ ಬಿಟ್ಟೆವು ಅಂದ್ರೆ ಗಂಟೆ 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 ಆಗ್ಬಿಡ್ತದ್ರಿ. ನಮ್ಮ ರಾಯಣ್ಣು ಹೋದ್ರಿ ನಾಗಳೇ ಜಸ್ಟ್ ಅವನಿಗೆ ಒಂದು ಆ ಕಡೆ ಕೊಟ್ಟು ಕಳ್ಸೀವ್ರಿ ಅವನೇನು ಆ ಕಡೆ ಹೊಂಟಾನಂತೇಳಿ. ಇದಕ್ಕೆ ಹಿಂಗೆ ತಿರುಗಿಸ್ಬೇಕ್ರಿ, ಗಟ್ಟಿ ಮಸ್ತಾಗಿ ಬರ್ತದ್ರಿ ಗಿಣ್ಣ ಅಂತ. ಇದಕ್ಕೆ ಗಿಪ್ಪದಾಲ್ ಅಂತಾರಲ್ರಿ, ನಾವು ಗಿಣ್ಣ ಗಿಣ್ಣ ಅಂತೀವ್ರಿ, ನಾವು ಗಿಣ್ಣದ ಹಾಲು ಅಂತೇಳಿ. ಇವಾಗ ನೋಡ್ರಿ, ಬರೀ ಇನ್ನೂ ಅರ್ಧ ಆಗೈತಿ, ಇನ್ನೂ ಪೂರ ಆಗಿಲ್ಲ ನೋಡ್ರಿ. ಈ ರೀತಿ ಕಾಳು ಕಾಳಾಗಿ ಬಂದೈತಲ್ರಿ, ಈ ರೀತಿ ಬರಬೇಕು ನೋಡ್ರಿ. ಇಲ್ಲಿ ಬಂದದ ನೋಡ್ರಿ, ಪೂರಾ ಇದೇ ರೀತಿ ಕಾಳು ಕಾಳಾಗಿ ಬರ್ಬೇಕ್ರಿ, ಚಂದಾಗಿ ಮಿಕ್ಸ್ ಆಗಬೇಕು. ಅಂದ ಕಡೆ ಬ ಟೇಸ್ಟಿಯಾಗಿ ಗಿಣ್ಣ ರೆಡಿ ಆಗ್ತದ್ರಿ ನೋಡ್ರಿ. ಇವಾಗ ಅರ್ಧ ಗಟ್ಟಿ ಆಗೈತಿ, ಇನ್ನು ಪೂರ್ತಿ ಗಟ್ಟಿ ಆಗ್ಬೇಕ್ರಿ ಇದು. ಅಂದ್ರೆ ಪೂರ್ತಿ ಗಟ್ಟಿ ಅಂದ್ರೆ ಗಟ್ಟಿ ಅಲ್ರಿ, ಹಿನ್ನಾಗಿ ತೋರ್ಸಲ್ರಿ ನಾನು ಕಾಳು ಕಾಳಾಗತ್ಲೆ ಆ ರೀತಿ ಆಗ್ಬೇಕ್ರಿ ಅದು. ಸಣ್ಣಾಗಿ ಇಟ್ಕೊಂಡು ಕೆರೆ ಇವಾಗ ಕುದಿಸ್ಕೊಳಕತ್ತೀನಿ ರೀ ನಾನು. ಯಾಕಂದ್ರೆ ಗ್ಯಾಸ್ ಒಂದು ಸ್ವಲ್ಪ ಸ್ಪೀಡಾಗಿ ಇಟ್ಟಿದ್ರಿ ನಾನು, ಉಗ್ಲಾಗತೈತ್ರಿ ಅದು, ಅಂದ್ರೆ ಉಕ್ಲಾಗತೈತ್ರಿ. ಅದ್ರ ಕಲೆಗೆ ನಾನು ಸಣ್ಣಾಗಿ ಇಟ್ಕೊಂಡು ತಿರುಗ್ಸಾಕತ್ತೀನಿ ನೋಡ್ರಿ ಇವಾಗ ನೀಟಾಗಿ ಚಂದ ಕುದೀಲಿ ಅಂತೇಳಿ. ನೋಡ್ರಿ ಎಷ್ಟು ಭಾರಿ ಆಗ್ಯದ ಅಂತೇಳಿ. ನಮ್ಮ ರಚ್ಚು ಹಾಡು ಹಾಡತ್ತಾಳ್ರಿ ಈಕಿ ಬೆಕ್ಕಿನ ಮರಿ ತೊಗೊಂಡಿಕೆರೆ. ನೋಡ್ರಿ ಇವಾಗ ಗಿಣ್ಣ ಅಂತ ರೆಡಿ ಐತವ್ರಿ ನೋಡ್ರಿ. ನಾಗಳು ಹೇಳ್ದಂಗೆ ಹೆಂಗೆ ಬೇರೆ ಬೇರೆ ಆಗ್ಯದ ಅಂತೇಳಿ. ಪೂರ ಕಾಳು ಕಾಳು ಆಗೈತ್ರಿ, ಇನ್ನೂ ಕಾಳು ಕಾಳು ಆಗೈತಿ. ಇವಾಗ ಗ್ಯಾಸ್ ಆಫ್ ಮಾಡೀನಿ ರೀ ನಾನು. ಆಫ್ ಮಾಡ್ಕೆರೆ ಇವಾಗ ಒಂದು ಸ್ವಲ್ಪ ಮುಚ್ಚಿದೇವು ಅಂದ್ರೆ ಸೇಮ್ ಕಾಳು ಕಾಳು ನಮೂನೆ ಕಾಣ್ತದ್ರಿ.
ಕಲರ್ ನೋಡ್ರಿ, ಬಿಳಿ ಕಲರ್ ಹೋಗಿ ಅರ್ಶಿನ ಕಲರ್ ಆದಂಗೆ ಆಗೈತಿ. ಈ ರೀತಿ ಗಿಣ್ಣ ರೆಡಿ ಆಗ್ತದ ನೋಡ್ರಿ. ಇವಾಗ ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತು ನಿಮ್ಗೆ ಎಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಕಮೆಂಟ್ದಾಗ ತಿಳಿಸ್ರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.